ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Sunitha Prakash. Welcome back to my channel. ಸ್ನೇಹಿತರೆ, ಇವತ್ತು ನಾನು ಬಾದುಷಾ ರೆಸಿಪಿಯನ್ನು ಮನೆಯಲ್ಲೇ ಸುಲಭವಾಗಿ ಯಾವ ಥರ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾವೆಲ್ಲ ಈ ಸಿಹಿಯನ್ನು ತಿನ್ನಬೇಕು ಅಂದರೆ ಆಚೆಯಿಂದ ತಂದು ತಿಂತೀವಿ, ಆದರೆ ಮನೆಯಲ್ಲೇ ಕೆಲವೇ ಕೆಲವು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಆರಾಮಾಗಿ ಮಾಡ್ಕೊಳ್ಬೋದು. ನೀವು ಈ ಹಬ್ಬಕ್ಕೆ ಈ ರೆಸಿಪಿಯನ್ನು ಮಾಡ್ಕೊಳ್ಳಿ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೋತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಯಾವ ಕಪ್ ಅಳತೆಯಲ್ಲಿ ಸಹ ತಗೋಬೋದು. ನಂತರ ನಾನಿಲ್ಲಿ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರನ್ನು ಹಾಕಿದ್ದೀನಿ. ಬೇಕಿಂಗ್ ಸೋಡಾ ಅಲ್ಲ, ಬೇಕಿಂಗ್ ಪೌಡರು. ನಂತರ ನಾನಿಲ್ಲಿ ಡಾಲ್ಡಾ ಅಥವಾ ವನಸ್ಪತಿ ಅಂತಾರಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ತುಪ್ಪವನ್ನು ಕೂಡ ಹಾಕ್ಕೊಳ್ಬೋದು, ಎಣ್ಣೆ ಹಾಕ್ಕೊಳ್ಬೇಡಿ, ಟೇಸ್ಟ್ ಚೆನ್ನಾಗಾಗೋದಿಲ್ಲ. ತುಪ್ಪ, ಬೆಣ್ಣೆ ಅಥವಾ ಡಾಲ್ಡಾ ಇದರಲ್ಲಿ ಯಾವುದನ್ನು ಬೇಕಾದರೂ ನೀವಿಲ್ಲಿ ಹಾಕ್ಕೊಳ್ಬೋದು. ನಾನಿಲ್ಲಿ ಡಾಲ್ಡಾವನ್ನು ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಫಸ್ಟು ಹಿಟ್ಟಿಗೆ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಹಿಟ್ಟನ್ನು ನಾವು ಕೈಯಲ್ಲಿ ಫೋಲ್ಡ್ ಮಾಡಿದರೆ ಅದು ಉಂಡೆ ಆಗಬೇಕು. ಆ ಹದಕ್ಕೆ ಬಂದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪವೇ ನೀರನ್ನು ಸೇರಿಸ್ಕೊಂಡು ನಾವಿಲ್ಲಿ ಇದನ್ನು ಕಲಿಸ್ಕೊಳ್ಬೇಕಾಗುತ್ತೆ. ಇಲ್ಲಿ ಹಿಟ್ಟನ್ನು ಚಪಾತಿ ಅಥವಾ ಪೂರಿ ಹಿಟ್ಟನ್ನು ನಾವು ಕಲಿಸ್ತೀವಲ್ಲ, ಆ ಥರ ನಾದಿ ನಾದಿ ಕಲಿಸೋದು ಬೇಡ. ಹಾಗೆ ಮೇಲ್ಮೇಲಕ್ಕೇ ನಾವಿಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ. ತುಂಬ ಹಿಟ್ಟನ್ನು ನಾದಿದರೆ ಇಲ್ಲಿ ಸಕ್ಕರೆ ಪಾಕವನ್ನು ಬಾದುಷಾ ಹೀರ್ಕೊಳ್ಳೋದಿಲ್ಲ. ಹಾಗಾಗಿ ಈ ರೀತಿ ಮೇಲ್ಮೇಲಕ್ಕೆ ನಿಧಾನವಾಗಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ಇಲ್ಲಿ ಒಳಗಡೆ ನೋಡಿ, ಈ ರೀತಿಯಾಗಿ ಬರಬೇಕು ಹಿಟ್ಟು, ಆಗನೇ ಬಾದುಷಾ ಚೆನ್ನಾಗಿ ಬರೋದು. ನಾನಿಲ್ಲಿ ನಿಧಾನವಾಗಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ನೋಡಿ, ಹಿಟ್ಟು ಈ ಹದದಲ್ಲಿ ಇಷ್ಟು ಸಾಫ್ಟಾಗಿ ಇರಬೇಕು. ಈಗ ನಾವು ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಈಗ ನಾವು ಇದಕ್ಕೆ ಬೇಕಾದ ಸಕ್ಕರೆ ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬಾಣಲೆಯನ್ನು ಬಿಸಿಗಿಟ್ಟು ನಾನು ಯಾವ ಕಪ್ನಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೆ ಅದೇ ಕಪ್ನಲ್ಲಿ 2 ಕಪ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ 1 ಕಪ್ ಅಳತೆಯ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಿಧಾನವಾಗಿ ನಾವು ಸಕ್ಕರೆಯನ್ನು ಕರಗಿಸ್ಕೊಳ್ಬೇಕು. ಈ ಟೈಮ್ನಲ್ಲಿ ನಾನು ಇದಕ್ಕೆ ಒಂದು 4 ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಮಗೆ ಸಕ್ಕರೆ ಪಾಕ ಬರೋದೇನು ಬೇಡ, ಈ ಜೇನುತುಪ್ಪ ಇರುತ್ತಲ್ಲ ಆ ಸ್ಥಿರತೆಗೆ ಬಂದರೆ ಸಾಕು. ಸ್ವಲ್ಪ ಅಂಟು ಥರ ಪಾಕ ಬಂದ ತಕ್ಷಣ ನಾವಿದನ್ನು ತಗೊಳ್ಬೇಕಾಗುತ್ತೆ. ನೋಡಿ, ಈ ಥರ ಮುಟ್ಟಿದರೆ ಅದು ಅಂಟು ಬೇಕಷ್ಟೇ. ಒಂದೆಳೆ ಅಥವಾ ಎರಡೆಳೆ ಈ ಥರ ಪಾಕ ಏನು ಬರೋದಿದ್ದಕ್ಕೆ ಬೇಕಾಗೋದಿಲ್ಲ. ಈ ರೀತಿ ಆದ ತಕ್ಷಣ ನಾವಿದನ್ನು ಆಫ್ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ಳೋಣ. ಈಗ ಇಲ್ಲಿ ಹಿಟ್ಟು ಕೂಡ ಸ್ವಲ್ಪ ನೆಂದಿದೆ. ಈ ಹಿಟ್ಟನ್ನು ಹಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ನಾದೋದೆಲ್ಲ ಏನು ಬೇಕಾಗೋದಿಲ್ಲ. ಈ ರೀತಿಯಾಗಿ ಇದನ್ನು ಹಾಗೆ ಸುಮ್ಮನೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಅರ್ಧ ಭಾಗದಷ್ಟು ಹಿಟ್ಟನ್ನು ನಾನು ತಗೊಳ್ತಾ ಇದ್ದೀನಿ. ಇದನ್ನು ನಾವು ಒಂದು ಚಪಾತಿ ಮಣೆ ಮೇಲೆ ಇಟ್ಕೊಂಡು ಸಣ್ಣದಾಗಿ ಇದನ್ನು ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಕಟ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಒಂದೇ ಅಳತೆ ಬೇಕಂದರೆ ಈ ಥರ ಹಿಟ್ಟನ್ನು ಉದ್ದವಾಗಿ ಫೋಲ್ಡ್ ಮಾಡಿಕೊಂಡು ನಂತರ ನಾವಿದನ್ನು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಯಾವ ಅಳತೆಯಲ್ಲಿ ಬಾದುಷಾ ಬೇಕೋ ಆ ಅಳತೆಗೆ ನೀವಿಲ್ಲಿ ಇದನ್ನು ಕಟ್ ಮಾಡ್ಕೊಳ್ಬೋದು. ಕಟ್ ಮಾಡಿಕೊಂಡು ನಂತರ ನಿಧಾನವಾಗಿ ಇದನ್ನು ಅಂಗೈಯಲ್ಲಿ ತಟ್ಕೋಬೇಕು. ಈ ರೀತಿಯಾಗಿ ಉಂಡೆ ಮಾಡಬೇಕಾದ್ರೂ ಅಷ್ಟೇ ಜಾಸ್ತಿ ಫೋರ್ಸ್ ಹಾಕಿ ಉಂಡೆಗಳನ್ನು ಮಾಡ್ಕೊಳ್ಳೋ ಹಾಗಿಲ್ಲ. ಈ ರೀತಿಯಾಗಿ ಉಂಡೆಯನ್ನು ಮಾಡಿ ಮಧ್ಯದಲ್ಲಿ ಒಂದು ಚಿಕ್ಕ ಹೋಲ್ಸನ್ನು ಮಾಡಿದ್ರೆ ಇಲ್ಲಿ ಬಾದುಷಾ ರೆಡಿಯಾಗುತ್ತೆ. ಇದೇ ವಿಧಾನದಲ್ಲಿ ನಾನಿಲ್ಲಿ ಎಲ್ಲ ಬಾದುಷಾಗಳನ್ನು ತಟ್ಕೊಳ್ತಾ ಇದ್ದೀನಿ. ಯಾಕೆ ಫೋರ್ಸ್ ಹಾಕಿ ಇದನ್ನು ಉಂಡೆ ಮಾಡಬಾರ್ದು ಅಂತಂದರೆ ಪಾಕವನ್ನು ಬಾದುಷಾ ಹೀರ್ಕೊಳ್ಳೋದಿಲ್ಲ. ಹಾಗಾಗಿ ಎಲ್ಲವನ್ನು ಕೂಡ ತುಂಬ ತೆಳ್ಳಗೂ ಕೂಡ ತಟ್ಕೊಳ್ಳೋಕೆ ಹೋಗಬೇಡಿ ಬಾದುಷಾವನ್ನು. ಈ ರೀತಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಸೈಜಲ್ಲಿ ಸ್ವಲ್ಪ ದಪ್ಪವಾಗಿಯೇ ಇದು ಇರಬೇಕು. ಇದೆಲ್ಲವನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎಣ್ಣೆಯನ್ನು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕೂಡ ಅಷ್ಟೇ ತುಂಬ ಬಿಸಿ ಆಗೋದೇನು ಬೇಡ. ಲೋ ಫ್ಲೇಮಲ್ಲಿ ಎಣ್ಣೆಯನ್ನು ಇಟ್ಟು ನಿಧಾನವಾಗಿ ಕಾಯಿಸ್ಕೊಂಡು ನಂತರ ನಾವು ಇದನ್ನು ಹಾಕ್ಕೊಳ್ಬೇಕು. ಆಗಲೇ ಬಾದುಷಾ ಚೆನ್ನಾಗಿ ಬರೋದು. ಇಲ್ಲ ಅಂದರೆ ಒಳಗಡೆ ಬಾದುಷಾ ಬೇಯೋದಿಲ್ಲ ಮತ್ತು ಸಕ್ಕರೆ ಪಾಕವನ್ನು ಅದು ಹೀರ್ಕೊಳ್ಳೋದಿಲ್ಲ. ನೀವು ಇದನ್ನು ಕರಿಬೇಕಾದ್ರೂ ಅಷ್ಟೇ ನಿಧಾನವಾಗಿ ಲೋ ಫ್ಲೇಮಲ್ಲಿ ಇಟ್ಟು ನಿಧಾನವಾಗಿಯೇ ನಾವು ಇದನ್ನು ಕರ್ಕೊಳ್ಬೇಕಾಗುತ್ತೆ. ನೀವು ಯಾವ ಸೈಜಲ್ಲಿ ಉಂಡೆಗಳನ್ನು ಮಾಡ್ಕೊಳ್ತೀರಾ, ಇದು ಬೆಂದ ಮೇಲೆ ಅದರ ಸೈಜು ದೊಡ್ಡದಾಗುತ್ತೆ. ಹಾಗಾಗಿ ನೋಡಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇದು ಚೆನ್ನಾಗಿ ಈಗ ಬೆಂದಿದೆ. ನಾವಿದನ್ನು ಎರಡು ಬದಿ ಹೊಂಬಣ್ಣ ಬರುವವರೆಗೆ ಕರೆದು ಎತ್ಕೊಂಡ್ರೆ ಇಲ್ಲಿ ಬಾದುಷಾ ರೆಡಿ ಆಗುತ್ತೆ. ನಂತರ ನಾವಿದನ್ನು ಸಕ್ಕರೆ ಪಾಕದೊಳಗಡೆ ಹಾಕ್ಕೊಳ್ಬೇಕಾಗುತ್ತೆ. ನೀವು ಇಲ್ಲಿ ನೆನ್ಪಿಟ್ಕೊಳ್ಳಿ, ಸಕ್ಕರೆ ಪಾಕಕ್ಕೆ ನೀವು ಬಾದುಷವನ್ನು ಹಾಕಬೇಕಾದ್ರೆ ಪಾಕ ಫುಲ್ಲು ತಣ್ಣಗಾಗಿರಬಾರ್ದು, ಬಿಸಿ ಬಿಸಿನೇ ಇರಬೇಕು. ಆಗಲೇ ಸಕ್ಕರೆ ಪಾಕವನ್ನೆಲ್ಲ ಬಾದುಷಾ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಈ ರೀತಿಯಾಗಿ ಹಾಕಿ ಒಂದು ಬದಿ 5 ನಿಮಿಷಗಳವರೆಗೆ ನೆನಿಬೇಕು. ನಂತರ ಇನ್ನೊಂದು ಬದಿ ಮಗಚಿ ಹಾಕಿ ಇನ್ನೊಂದು ಬದಿಯನ್ನು ಕೂಡ ಒಂದು 5 ನಿಮಿಷಗಳ ಕಾಲ ನೆನೆಸ್ಕೊಳ್ಳಿ. ಇಲ್ಲಿ ಟೋಟಲ್ ಆಗಿ 10 ನಿಮಿಷಗಳ ಕಾಲ ಬಾದುಷಾ ನೆನಿಬೇಕು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಾದುಷಾ ಬಂದಿದೆ ಅಂತ. ರುಚಿ ಕೂಡ ಅಷ್ಟೇ, ಏನು ಡಿಫ್ರೆನ್ಸ್ ಇರಲಿಲ್ಲ. ಹೊರಗಡೆಯಿಂದ ನಾವೇನು ತರ್ತೀವಿ ಅದೇ ರುಚಿಯಲ್ಲಿ ಇತ್ತು. ತುಂಬ ಚೆನ್ನಾಗಿ ಕೂಡ ಇತ್ತು. ಖಂಡಿತ ನೀವು ಈ ಹಬ್ಬಕ್ಕೆ ಈ ಬಾದುಷಾವನ್ನು ಟ್ರೈ ಮಾಡಿ ನೋಡಿ. ನಾನಿಲ್ಲಿ ನಿಮಗೆ ಒಂದು ಬಾದುಷಾವನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಪಾಕ ಎಲ್ಲ ಎಷ್ಟು ಚೆನ್ನಾಗಿ ಒಳಗಡೆ ಹೀರ್ಕೊಂಡಿದೆ ಅಂತ. ಹಾಗೆ ರುಚಿ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಖಂಡಿತ ನೀವು ಈ ಬಾದುಷಾ ರೆಸಿಪಿಯನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ತೋರಿಸಿರೋ ಮೆಜರ್ಮೆಂಟಲ್ಲೇ ನೀವು ಮಾಡಿಕೊಂಡ್ರೆ ಏನೂ ಫೇಲ್ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ ಬಾದುಷಾ. ಹಾಗೆ ಸ್ನೇಹಿತರೆ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಧನ್ಯವಾದಗಳು.